ಇದನ್ನೆಲ್ಲ ಕಾಣ್ತಾ ಇದ್ರೆ 12ನೇ ಶತಮಾನದೊಳಗ ಅನುಭವ ಮಂಟಪ ಇತ್ತು. ಅಲ್ಲಿ ಶರಣರಿದ್ದರು, ಶರಣೀಯರಿದ್ದರು. ಅದನ್ನ ನಾವು ನೋಡಿಲ್ಲ, ನೀವು ನೋಡಿಲ್ಲ. ಆದ್ರೆ ಅದು ಸುಳ್ಳಲ್ಲ, ಅದು ಸತ್ಯವಾಗಿರ್ತಕ್ಕಂಥದ್ದು. 12ನೇ ಶತಮಾನದ ಕಲ್ಯಾಣ ಇವತ್ತು ಎಲ್ಲೈತೆ ಅಂತ ಕೇಳಿದ್ರೆ ಕುಂದಗೋಳ ಗ್ರಾಮದ ಈ ಕಲ್ಯಾಣ ಪೂರಾ ಮಠದೊಳಗ ಪ್ರತ್ಯಕ್ಷವಾಗಿದೆ, ಪ್ರತ್ಯಕ್ಷವಾಗಿದೆ. ಕಲ್ಯಾಣವಾಗಬೇಕು. ಅಮ್ಮ ಅಜ್ಜ ಒಲದ್ರೆ ಎಲ್ಲವೂ ಕಲ್ಯಾಣ, ಎಲ್ಲವೂ ಕಲ್ಯಾಣ. ಅಮ್ಮನ ಒಂದು ಘಟನೆಯನ್ನು ಹೇಳಿಬಿಡ್ತೇನೆ ನಿಮಗೆ. ಒಬ್ಬ ಅತ್ತಿ ಸೊಸಿ ಅಮ್ಮನವರಂತಕ್ಕ ಬಂದ್ರು, ಅಜ್ಜನವರಂತಕ್ಕ ಬಂದ್ರು, ಬಸವಣ್ಣ ಅಜ್ಜನವರಂತಕ್ಕ ಬಂದು ಭಕ್ತಿಯಿಂದ ನಮಸ್ಕಾರ ಮಾಡಿ ಬೇಡಿಕೊಳ್ತಾರ. ಅಮ್ಮ, ಇವಳು ನನ್ನ ಸೊಸಿ, ಕ್ಷಯರೋಗ ಐತಿ ಅಂತ ಡಾಕ್ಟರ್ ಹೇಳ್ಯಾರ, ಒಣೆನ್ನವರು ಹೇಳ್ತಾರ, ಬೀಗರು ಬಿದ್ರು ಹೇಳಕತ್ತಾರ. ನಮ್ಮ ಮನೆಯನ್ನವ್ರು ಅಷ್ಟೇ ಅಲ್ಲ, ಓಣೆನ್ನವರು ಸಹ ಇವಳನ್ನ ತವ್ರ ಮನೆಗೆ ಕಳಿಸ್ಬಿಡ್ರಿ ಅಂತ ಒತ್ತಾಯ ಮಾಡಕತ್ಯಾರ. ಡಾಕ್ಟರ್ ಆದ್ರೂ ಅದೇ ಸಲಹೆಯನ್ನು ಕೊಟ್ಟಾರ, ಗಂಡನ ಮನೆಯೊಳಗೆ ಇಟ್ಕೊಳ್ಬೇಡ್ರಿ, ಜೀವನ ನಡೆಸೋದು ಬೇಡ, ಇವಳನ್ನ ತವ್ರ ಮನೆಗೆ ಕಳಿಸ್ಬಿಡ್ರಿ, ಅಲ್ಲೇ ಔಷಧೋಪಚಾರ ತಗೊಂಡು ಆರಾಮ ಆಗುವಳಕ್ಕ ಏನಾರ ಮುಂದಿಲ್ದು ದೇವ್ರಿಗೆ ಬಿಟ್ಟಿದ್ದು ಕಳಿಸ್ಬಿಡ್ರಿ ಅನ್ನಕತ್ಯಾರ್ರಿ ಅಂತ ಹೇಳಿ ತಮ್ಮ ವ್ಯಥೆಯನ್ನ, ಜೀವನದ ಕಥೆಯನ್ನ ಅಜ್ಜನ ಮುಂದ ಬೆನ್ನೈಸ್ಕೊಂಡ್ರು. ಆ ವೇಳೆಯೊಳಗ ಬಸವಣ್ಣಜ್ಜನವರು ಎಂತಹ ಆಶೀರ್ವಾದವನ್ನ ಕೊಟ್ಟರು ಅಂದ್ರೆ, ಭಸ್ಮವನ್ನ ಧರಿಸಿ ಅವರಿಗೆ ಉಡಿಯನ್ನ ತುಂಬಿ ಆಶೀರ್ವಾದವನ್ನ ಕೊಟ್ಟು ಹೇಳ್ತಾ ಇದ್ದಾರೆ, ನೋಡು ಬಸವಣ್ಣಜ್ಜ ಹೇಳಕತ್ಯಾನ, ಈ ಹೆಣ್ಣು ಮಗಳಿಗೆ ಕ್ಷಯರೋಗನೂ ಇಲ್ಲ, ಯಾವ ರೋಗನೂ ಇಲ್ಲ, ಒಂದು ವರ್ಷದೊಳಗ ಇವಳ ಹೊಟ್ಟೆಯೊಳಗ ಗಂಡು ಮಗ ಹುಟ್ಟಿ ಬರ್ತಾನ ಅಂತ ಆಶೀರ್ವಾದವನ್ನ ಅಜ್ಜನವರು ಕೊಟ್ಟು ಬಿಟ್ರು. ಎಷ್ಟು ಅದ್ಭುತ, ಎಷ್ಟು ಅದ್ಭುತ. ಅವರ ಆಶೀರ್ವಾದ ಸುಳ್ಳಾಗಲಿಲ್ಲ. ತವರ ಮನೆಗೆ ಕಳಿಸೋದು ಬೇಡ, ಗಂಡನ ಮನೆಯಲ್ಲಿದ್ದು ಬಾಳೆ ಮಾಡ್ಲಿ. ಆ ವಾಣಿಯನ್ನ ಅತ್ತಿ ಸೊಸಿ ಕೇಳಿಕೊಂಡು ಹೋಗಿ ಆ ಸೊಸಿ ಗಂಡನ ಮನೆಯೊಳಗಿದ್ದು ಬಾಳೆ ಮಾಡಿದ್ಲು. ಒಂದು ವರ್ಷ ತುಂಬದ್ರೊಳಗನ ಅವಳಿಗೆ ಕ್ಷಯರೋಗನೂ ಇಲ್ಲ, ಯಾವ ರೋಗಗಳು ಇಲ್ಲ. ಅವಳು ಗರ್ಭವತಿಯಾಗಿ ಮುಂದೆ 9 ತಿಂಗಳಿಗೆ ಒಂದು ಮುದ್ದಾದ ಗಂಡು ಮಗುವಿಗೆ ಜನ್ಮ ಕೊಡ್ತಾ ಇದ್ದಾಳೆ, ಜನ್ಮ ಕೊಡ್ತಾ ಇದ್ದಾಳೆ. ಅಷ್ಟೇ ಅಲ್ಲ, ಆ ಹೆಣ್ಮಗಳೇನು ಗರ್ಭವತಿ ಆದ್ಲಲ್ಲ, ಆದ ನಂತರ ಒಂದು ದಿನ ಅವರ ಅತ್ತಿ ಮಠಕ್ಕೆ ಬಂದಿದ್ಲು. ಅಜ್ಜನವರಂತೆ ದರ್ಶನ ಪಡ್ಕೊಳ್ಳುವಾಗ ಓಣನ್ನವರು ಯಾರೋ ಓಡಿ ಬರ್ತಾ ಇದ್ದಾರೆ. ಅಮ್ಮ, ನಿಮ್ಮ ಸೊಸಿಗೆ ಹೆರಿಗೆ ಪ್ರಸವ ನೋವು ಬಂದು ಬಿಟ್ಟದ, ತ್ರಾಸ ಆಗ್ಯದ, ಈಗ ಇನ್ನೊಂದು ಕ್ಷಣಕ್ಕೆ ಡೆಲಿವರಿ ಆಗಬಹುದು, ಬಹಳ ತ್ರಾಸ ಮಾಡ್ಕೊಡಕತ್ತಾಳ, ಲಗುನ ಬರ್ರಿ ನೀವು ಮನೆಗೆ ಅಂತ ಕರೆದಾಗ ಅತ್ತಿ ಏನು ಮಾಡಿದ್ಲು, ಅಜ್ಜರ ಮುಂದೆ ನಿಂತಿದ್ಲಲ್ಲ ಬಸವಣ್ಣಜ್ಜನ ಮುಂದೆ, ತತ್ ಕ್ಷಣವೇ ಹೋಗ್ಬಿಟ್ಲು. ಹಂಗೆ ಓಡಿ ಹೋಗಿ ತಮ್ಮ ಸೊಸೆಯನ್ನ ಡಾಕ್ಟರ್ ಕಡೆ ಕರ್ಕೊಂಡು ಹೋಗ್ತಾರ. ಡಾಕ್ಟರ್ ಚೆಕ್ ಮಾಡುವಾಗ ಅವ್ರು ಹೇಳ್ತಾರ, ಸಿಸರಿಂಗ್ ಮಾಡ್ಬೇಕು, ಇದು ಇಲ್ಲದಿದ್ರ ಕ್ರಿಟಿಕಲ್ ಪೊಸಿಷನ್ ಅದ, ಅತ್ಯಂತ ಕಠಿಣ ಪ್ರಸಂಗ ಅದ, ಆ ಮಗುವಿಗೂ ಅಪಾಯ ಆಗಬಹುದು, ತಾಯಿಗೂ ಅಪಾಯ ಆಗಬಹುದು, ಅದಕ್ಕೋಸ್ಕರವಾಗಿ ನೀವೆಲ್ಲ ಒಪ್ಪಿಗೆ ಕೊಡ್ರಿ ಅಂತ ಹೇಳಿ ಡಾಕ್ಟರ್ ಒತ್ತಾಯ ಮಾಡಾಕತ್ತಿದ್ರು. ಅಂತ ಸನ್ನಿವೇಶದೊಳಗ ಒಂದು ಹುಡುಗ ಓಡಿ ಬಂತ್ರಿ. ಒಂದು ಹುಡುಗ ಓಡಿ ಬಂತ್. ಡಾಕ್ಟರ್ ಹೇಳ್ತಾರ, ಲಗುನ ಸೈನ್ ಹಾಕ್ರಿ, ಆ ಹೆಣ್ಮಗಳ ಲಗುನ ಸಿಜರಿಂಗ್ ಮಾಡ್ಬೇಕಾಗೈತ್ ನಾವು, ಇಲ್ಲದಿದ್ರ ಅಪಾಯ ಅದ ಅಂತ ಹೇಳುವ ಸನ್ನಿವೇಶದೊಳಗ ಒಂದು ಮುದ್ದಾದ ಹುಡುಗ ಓಡಿ ಬಂತಂತ. ಓಡಿ ಬಂದು ಆ ಅತ್ತಿ ಕೈಯೊಳಗ ಒಂದು ವಸ್ತು ಕೊಡ್ತು. ಏನಂತ? ಅಮ್ಮಾರ, ಅಜ್ಜಾರಂತೆ ಮಠದಾಗಿದ್ದಾಗ ನೀವು ಅಜ್ಜರ ಆಶೀರ್ವಾದ ಭಸ್ಮ ಬಿಟ್ಟು ಬಂದಿದ್ರಿ, ಕೊಟ್ಟು ಕಳಿಸ್ಯಾರ ಅಜ್ಜಾರ್, ತಗೋರಿ ಇದನ್ನ ಅಂತ ತಗೊಂಡು ಈ ಭಸ್ಮನ ಆ ಹೆಣ್ಣು ಮಗಳಿಗೆ ಹಚ್ಚಿ ಬಾಯಾಗ ಒಂದಿಟ್ಟು ಹಾಕ್ಬೇಕಂತ ಅನ್ನುವಂತ ಮಾತನ್ನ ಮಗು ಹೇಳಿತು. ಆ ಅತ್ತಿ ಆ ಭಸ್ಮ ತೆಗೆದುಕೊಂಡು ಆ ಆರಾಮ ಅಂದ್ರೆ ಡೆಲಿವರಿ ಸನ್ನಿವೇಶದೊಳಗ ಆ ಸೊಸಿಗೆ ಹಣಿಗೆ ಹಚ್ಚಿ ಅದನ್ನ ಒಂದಿಟ್ಟು ಬಾಯಿಯೊಳಗ ಹಾಕುವುದಷ್ಟೇ ತಡ, ಕೆಲವೇ ಕೆಲವು ಕ್ಷಣದೊಳಗ ಮುದ್ದಾದ ಗಂಡು ಮಗುವಿಗೆ ಸರಳವಾಗಿ ಜನ್ಮವನ್ನ ಕೊಟ್ಲು ತಾಯಿ, ಜನ್ಮವನ್ನ ಕೊಟ್ಲು. ಇದು ಹೆಂಗ ಸಾಧ್ಯ? ಇದು ಹೆಂಗ ಸಾಧ್ಯ? ಅಘಟಿತ ಘಟನ ಶಕ್ತಿ ಸಾಮರ್ಥ್ಯ ನಡಿಬೇಕಾದ್ರೆ ಇದು ಹೆಂಗ ಸಾಧ್ಯ ಅಂದ್ರೆ, ಅಪ್ಪ ಬಸವಣ್ಣ ಹೇಳ್ತಾನೆ, ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹಯನಹುದಯ್ಯ, ನೀನೊಲಿದರೆ ವಿಷ ಅಮೃತಬಹುದಯ್ಯ, ನೀನೊಲಿದರೆ ಸಕಲ ಪಡಿ ಪದಾರ್ಥಗಳು ಇದರಲ್ಲಿರ್ಪವು ಕೂಡಲ ಸಂಗಮ ದೇವ ಅನ್ನುವಂಥ ಮಾತನ್ನ ಅನುಭವದಿಂದ ಹೇಳಿದ್ದಾರೆ ಬಸವಣ್ಣ, ಅನುಭವದಿಂದ ಹೇಳಿದ್ದಾರೆ. ಅದಕ್ಕೋಸ್ಕರವಾಗಿ ನಾವು ನಂಬಬೇಕು, ನಂಬಬೇಕು. ನಂಬಿಕೆ ಇದ್ದಾಗ, ಭಕ್ತಿ ಇದ್ದಾಗ ಅಜ್ಜನ ಆಶೀರ್ವಾದ ದೊರೆಯಲಿಕ್ಕೆ ಸಾಧ್ಯ ಐತಿ. ಮತ್ತ ನೀವು ಇನ್ನೊಂದು ತಿಳ್ಕೊಳ್ರಿ, ಅಜ್ಜನ ಆಶೀರ್ವಾದವನ್ನ ಚಿಕಿತ್ಸಕ ಮನೋಭಾವನೆಯಿಂದ ಯಾರಾದ್ರೂ ಕಂಡ್ರ ಅದ್ ಹೆಂಗ ಸಾಧ್ಯ ಐತಿ? ಇದು ಕಂಪ್ಯೂಟರ್ ಯುಗ, ವೈಜ್ಞಾನಿಕ ಯುಗ, ಹಿಂಗೂ ನಡಿಲಿಕ್ಕೆ ಸಾಧ್ಯ ಐತೇನೋ ಅನ್ನುವಂತ ಒಂದು ಚಿಕಿತ್ಸಕ ಮನೋಭಾವನೆ ಮನಸ್ಸಿನೊಳಗ ಬಂದ್ರ ಅದು ಬಹಳ ಅಪಾಯ. ಅದಕ್ಕೆ ಏನಾಗ್ತೈತೆ ಅನ್ನೋದಕ್ಕ ಅಜ್ಜಂದ ಒಂದು ಲೀಲಾವನ್ನ ಹೇಳ್ತೀನಿ ನಿಮಗ. ಇದೇ ಊರೊಳಗ ಒಬ್ಬ ಹಾಲು ಹಿಂಡಿ ಅದನ್ನ ಮಾರಿ ರೊಕ್ಕ ಗಳಿಸ್ತಕ್ಕಂತ ಒಬ್ಬ ಹೆಣ್ಣುಮಗಳು ಅಮ್ಮನಂತೆ ಅಜ್ಜಾರಂತೆಕ ಬರ್ತಾಳ. ಅಜ್ಜಾರಂತೆಕ ಬಂದು ಬರುವಾಗ ಒಂದು ಚರಿಗೆ ಹಾಲು ತಂದಿದ್ಲು ಮಠಕ್ಕೆ. ಒಂದು ಚರಿಗೆ ಹಾಲನ್ನ ತಗೊಂಡು ಬಂದು ಏನು ಸವಾಲು ಹಾಕ್ತಾಳ ಅಜ್ಜನವರಿಗೆ ಅಂದ್ರೆ, ನೀನು ಬಸವಣ್ಣ ಅಜ್ಜನ ಖರೆ ಆಗಿದ್ರ, ನೀನು ಬಸವಣ್ಣ ಅಜ್ಜನ ಖರೆ ಆಗಿದ್ರ ನಾ ತಂದ ಹಾಲನ್ನ ನೀರ್ ಮಾಡಿ ತೋರಿಸ್ ನೀನ್ ಅನ್ಲಕ್ಕೆ. ಎಂತೆಂತವ್ರ ಅದಾರ ಈ ಜೀವನದೊಳಗ, ಎಂತೆಂತವ್ರ ಅದಾರ. ನಾ ತಂದ ಹಾಲನ್ನ ನೀರ್ ಮಾಡಿ ತೋರಿಸುವಂತ ಸವಾಲ್ ಹಾಕ್ತಾಳೆ ಅಜ್ಜನವರಿಗೆ. ಅವಾಗ ಅಜ್ಜನವ್ರಂದ್ರು, ಅದು ಬಸವಣ್ಣನ ಇಚ್ಛಾವ, ನಿನ್ನ ಅಪೇಕ್ಷೆ ಹಂಗಿದ್ರ ಹಂಗ ಆಗುವಲ್ದಕ್ಕ ಮನೆಯನ್ನ ಹೈನೆಲ್ಲ ನೀರಾಗ್ಲವಾಗಲ್ದಕ್ಕ ಅಂದ್ಬಿಟ್ರ ಅಜ್ಜಾರು.
ಅವ್ರ ಮನೆಯೊಳಗೆ 7-8 ಎಮ್ಮಿ ಕಟ್ಟಿದ್ರಂತ. ಮುಂದ ಬರಬರ್ತಾ ಬರಬರ್ತಾ ಎಲ್ಲಾ ಎಮ್ಮೆಗಳು ಹಿಂಡುವುದನ್ನ ಬಿಟ್ಟು ಬಿಟ್ಟವು, ಹೈನ ಕೊಡೋದನ್ನ ಬಿಟ್ಟು ಬಿಟ್ಟವು. ಹೈನಾನೇ ನಿಂತ್ಕೊಂಡು ಹೋತು. ಹಾಲ ಹಿಂಡಕ ತಯಾರಿಲ್ಲ ಅಂದ್ರ ಬರೇ ಹಾಲು ಎಲ್ಲಿಂದ ಬರ್ಬೇಕು? ಎಲ್ಲವೂ ನೀರ ಆಗಿಬಿಡ್ತಾವ್ರು, ನೀರ ಆಗಿ ಹೋಗ್ಬಿಡ್ತು. ಹೈನಾನೇ ಇಲ್ಲ, ಹೈನಾನೇ ಇಲ್ಲ. ಅವಾಗ ಅನುಭವ ಅಮ್ಮನ ಆಶೀರ್ವಾದಕ್ಕೆ ವ್ಯತಿರಿಕ್ತವಾಗಿ ನಾವು ನಡ್ಕೊಂಡ್ಯಾ, ಅಮ್ಮನನ್ನ ವಿನಾಕಾರಣವಾಗಿ ಅಪನಂಬಿಕೆಯಿಂದ ಪರೀಕ್ಷೆ ಮಾಡಕ್ ಹೋದ್ಯಾ, ನನ್ನ ಜೀವನ ಕಷ್ಟ ಆಯ್ತು ಅನ್ನೋ ಅರಿವು ಮೂಡಿತು. ಅವಾಗ ಆ ಗೌಳಿಗಿತ್ತಿ ಓಡೋಡಿ ಬರ್ತಾಳ ಅಜ್ಜನಂತೆ. ಓಡಿ ಬಂದು ಸಾಷ್ಟಾಂಗ ಹಾಕಿ, ಅಪ್ಪ ನನ್ ತಪ್ಪಾಗ್ಯದ, ನಿನ್ನನ್ನ ಪರೀಕ್ಷೆ ಮಾಡಬಾರ್ದಾಗಿತ್ತು, ಕ್ಷಮಾ ಮಾಡು, ನಮ್ಮ ಮನೆಯೊಳಗ ಹೈನ ಕಟ್ಟಾಗಿ ಬಿಟ್ಟದ, ಯಾವ ಆಕಳಾಗ್ಲಿ ಎಮ್ಮೆ ಆಗ್ಲಿ ಹಿಂಡುವಲ್ವು, ದಯಮಾಡಿ ಆಶೀರ್ವಾದ ಮಾಡಿ ಹಿಂಡುವಂಗ ಮಾಡು ಅನ್ನುವಂತ ಮಾತನ್ನ ಬೇಡಿಕೊಂಡಾಗ ದೊಡ್ಡವರ ಮನಸ್ಸು ದೊಡ್ಡದೇ ಇರ್ತೈತಿ ಯಾವಾಗ್ಲೂ. ಆಗಲೇ ಒಬ್ಬ ಸುಭಾಷಿತಕಾರ ಶಿವಯ್ಯ ಹೇಳಿದ್ನಲ್ಲ, ಯಾವಾಗ್ಲೂ ಆ ಜ್ಞಾನ ಚಂದ ಕಾಣಬೇಕಂದ್ರ ಅದಕ್ಕ ಕ್ಷಮಾಗುಣ ಇರಬೇಕಂತ. ಎಂತಹ ಪರಿಪೂರ್ಣ ಜ್ಞಾನವನ್ನು ಅಜ್ಜನವ್ರು ಪಡ್ಕೊಂಡಿದ್ರು, ಅಷ್ಟೇ ಕ್ಷಮಾಗುಣ ತಾಯಿಯಲ್ಲಿತ್ತು. ಆ ಕ್ಷಮೆಯನ್ನ ಕೊಟ್ರು, ಮತ್ತೆ ಆಶೀರ್ವಾದವನ್ನ ಕೊಟ್ರು, ಅವರನ್ನು ಉದ್ಧಾರ ಮಾಡಿದ್ರು. ಮನೆಗೆ ಹೋಗಿ ಹಿಂಡುದ್ರೊಳಗನ ಆಶೀರ್ವಾದ ಕೊಟ್ಟದ್ದಕ್ಕಾಗಿ ಎಲ್ಲ ಎಮ್ಮೆ ಆಕಳುಗಳು ಮತ್ತೆ ಹೈನವನ್ನ ಕೊಡಕತ್ತಿದುವಂತೆ, ಹಿಂಡಾಕತ್ತಿದುವಂತೆ. ಅದಕ್ಕ ಮಹಾತ್ಮರನ್ನು ಎಂದೂ ಪರೀಕ್ಷೆ ಮಾಡಬಾರದು. ಅವ್ರನ್ನ ಪರೀಕ್ಷೆ ಮಾಡಿದ್ರ ಏನಾಕೈತಂದ್ರ, ಉರಿವ ಕೊಳ್ಳಿಯ ತೆಗೆದುಕೊಂಡು ಮಂಡೆಯ ಶಿಕ್ಕು ಬಿಡಿಸಿಕೊಂಡಂತೆ, ಹುಲಿಯ ಮೀಸೆಯನ್ನು ಹಿಡಿದು ಉಯ್ಯಾಲೆಯನ್ನಾಡಿದಂತೆ. ಮಹಾತ್ಮರ ಜೊತೆಗೆ ಸರಸವನ್ನು ಆಡುವುದು ಸುಣ್ಣದ ಕಲ್ಲನ್ನು ಮಡಲಲ್ಲಿ ಕಟ್ಟುಕೊಂಡು ಮಡುವ ಬಿದ್ದಂತೆ ಕೂಡಲ ಸಂಗಮ ದೇವ ಅನ್ನುವಂತ ಮಾತನ್ನು ಹೇಳ್ತಾ ಇದ್ದಾರೆ. ಅಂಥವರ ಜೊತೆಗೆ ಸರಸವನ್ನ ಆಡುವುದಕ್ಕಿಂತ ಪುಣ್ಯಾತ್ಮರ ಆಶೀರ್ವಾದವನ್ನ ಪಡ್ಕೊಳ್ಳಕ್ ಅಷ್ಟ ನಾವು ಮನಸ್ಸು ಮಾಡಬೇಕು ವಿನಃ ಮತ್ತೊಂದಕ್ಕಾಗಿ ಮಾಡಬಾರ್ದು ಅನ್ನುವಂತ ಮಾತನ್ನ ಇಲ್ಲಿ ಹೇಳ್ತಾ, ಎಷ್ಟು ಲೀಲೆಗಳನ್ನು ಹೇಳಿದ್ರು ಕಡಿಮೆ. ಅಕ್ಕನ ಬಳಗ ನೋಡ್ರಿ ಎಷ್ಟು ಚಂದ ಕುಂತದ ಇವತ್ತ. ಮಹಿಳಾ ಬಣ್ಣ ಮಂಡಲ ಅಮ್ಮನವರು ಸ್ಥಾಪನಾ ಮಾಡಿದ್ರು, ಅಜ್ಜನವರು ಸ್ಥಾಪನಾ ಮಾಡಿದ್ರು. ಅದನ್ನ ಯಾಕೆ ಸ್ಥಾಪನಾ ಮಾಡಿದ್ರು? ಒಂದು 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 ಮಾತು ಏನಂದ್ರೆ, ಮಹಿಳಾ ತಾಯಂದ್ರೆ ಕೇಳ್ರಿ, ಶರಣರ ಕೇಳ್ರಿ, ಮಹಿಳಾ ಮಹಿಳಾ ಅಂದ್ರೆ ಏನು? ಮಹಿಳಾ ಮಹಿಳಾ ಅಂದ್ರೆ ಏನು? ಮಹಿಳಾ ಅದರ ಸಂಸ್ಕೃತ ಪದ, ಅದರ ವ್ಯುತ್ಪತ್ತಿ ಹಿಂಗೈತಿ: ಮಹೀಂ ಲಾಲಯತಿ ಯುತಿ ಮಹಿಳಾ. ಈ ಮಹಿ ಅಂದ್ರ ಭೂಮಿ. ಈ ಭೂಮಿಯನ್ನ ಯಾವಳು ರಕ್ಷಿಸ್ತಾಳೋ, ಆರೈಕೆ ಮಾಡ್ತಾಳೋ, ಪೂರೈಕೆ ಮಾಡ್ತಾಳೋ ಅವಳಿಗೆ ಮಹಿಳಾ ಅನ್ನುವ ಪದ ಬಂದದ, ಮಹಿಳಾ ಅನ್ನುವ ಪದ ಬಂದದ. ತಾಯಿ ಮನಸ್ಸು ದೊಡ್ಡದು, ಯಾಕಂದ್ರ ಎಲ್ಲವನ್ನೂ ತಾಳಿಕೊಂಡು ಎಲ್ಲವನ್ನೂ ರಕ್ಷಣೆ ಮಾಡುವ ಜವಾಬ್ದಾರಿ ತಾಯಿಗದ. ಅದಕ್ಕೆ ಭೂಮಿ ತಾಯಿ ಅಂತ ಹೇಳ್ತೀವಿ, ನೀರಿಗೆ ಗಂಗಾ ಮಾತೆ ಅಂತ ಹೇಳ್ತೀವಿ. ಎಲ್ಲವನ್ನೂ ಹೆಣ್ಣಿನ ನಾಮಸ್ಮರಣೆಯನ್ನ, ತಾಯಿಯ ಸ್ಮರಣೆಯನ್ನ ಮಾಡ್ತೀವಿ. ಇದ ಮಹಿಳಾ ಶಬ್ದ ಹೆಂಗ ಸಮರ್ಥ ಐತಿ? ಇಂಗ್ಲಿಷ್ನೊಳಗೆ ಏನಂತಾರೆ ಇದಕ್ಕ? ಇಂಗ್ಲಿಷ್ನಾಗ ಏನಂತಾರೆ ಮಹಿಳೆಗೆ?
ವುಮನ್, ಹೌದ್ರಿ? Woman, WOMAN, woman ಶಬ್ದ ಇದು. WOMAN, woman. ಇದನ್ನ ಸ್ವಲ್ಪ ಬಿಡಿಸ್ಬಿಡ್ರಿ ನೋಡೋಣ, ಸ್ವಲ್ಪ ಬಿಡಿಸಿ ಓದಿ ಬಿಡ್ರಿ. WO ಒತ್ತಟ್ಟೆ ಕೇಳ್ರಿ, ಯಾವ್ದನ್ನು ಹಾಕಬೇಡ್ರಿ, ತೆಗಿಬೇಡ್ರಿ. ಇದ್ದುದ್ರೊಳಗನ WOMAN, woman ಅನ್ನೋ ಶಬ್ದನ WO ಒತ್ತಟ್ಟಕ್ಕಿಟ್ಟು ಮುಂದೆ ಏನ್ ಉಳಿತಾವ್ರಿ ಅಕ್ಷರ? ಮ್ಯಾನ್ ಅಷ್ಟೇ ಉಳಿತಾವ. MAN, man. ಅದನ್ನ ಓದ್ರೆ ಏನಾಕತಿ? ಓ ಮ್ಯಾನ್, ಓ ಮ್ಯಾನ್. ಗಂಡು ಮಕ್ಕಳೇನಾದ್ರೂ ಮನುಷ್ಯ ಏನಾದ್ರೂ ದಾರಿಯನ್ನು ತಪ್ಪುವಂತ ಸಂದರ್ಭದೊಳಗ ಓ ಮ್ಯಾನ್ ಅಂತ ಎಚ್ಚರವನ್ನು ಕೊಟ್ಟು ಸರಿಯಾದ ದಾರಿಗೆ ತರುವವಳೇ ಆ ತಾಯಿ, ಹೆಣ್ಣು ಮಗಳು, ಮಹಿಳೆ ಅನ್ನುವಂತ ಮಾತನ್ನ ನಾವು ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕು. ಇನ್ನೊಂದು ಕನ್ನಡ ಗಾದಿ ಮಾತದ, ಹೆಣ್ಮಕ್ಳ ಬುದ್ಧಿ ಮೊಣಕಾಲ್ ಕೆಳಗಂತ. ಖರೇನ ಸುಳ್ಳು ಇದು? ಖರೇನ ಸುಳ್ಳು? ಅಮ್ಮಾರೆಲ್ಲರೂ ಸುಳ್ಳನ್ನ ಕತ್ತಾರ, ಅಣ್ಣವ್ರೆಲ್ಲರೂ ಖರೆ ಅನ್ನಕತ್ತಾರ. ಹೆಣ್ಮಕ್ಳ ಬುದ್ಧಿ ಮೊಣಕಾಲ್ ಕೆಳಗಂತ ಖರೇನ ಸುಳ್ಳು? ಆದ್ರ ಸುಳ್ಳಂತ ನಮ್ ತಾಯಿನ ಹೇಳಕತ್ತಾಳ ಇಲ್ಲಿ ಕುತ್ಕೊಂಡು. ಇವ್ರೊಬ್ಬೊಬ್ರು ಹೇಳ ಏನೈತೆ ಅದನ್ನ ಹೇಳ್ರಿ ಅಂತ ಇವ್ರು ಉತ್ಸುಕತೆಯಿಂದ ಕೇಳಾಕತ್ತಾರ. ಒಂದ್ ಅರ್ಥದೊಳಗ ನಾನು ಖರೇನ ಅಂತೀನಿ, ಎದ್ದು ಬಂದೀವಿ ಮತ್ತಿಷ್ಟು ಸದ್ಯಕ್ಕ. ನಾ ಖರೆ ಅಂತೀನಿ, ಯಾಕಂತೇನಂದ್ರ ಅದನ್ನ ತಿಳಿಸಿ ಹೇಳ್ತೀನಿ ಕೇಳ್ರಿ. ಹೆಣ್ಣು ಮಕ್ಕಳ ಬುದ್ಧಿ ಮೊಣಕಾಲ್ ಕೆಳಗ. ಈ ಮಾತಿನ ಅರ್ಥ ಹೆಣ್ಣು ಮಕ್ಕಳನ್ನ ಬೈಯುವುದಕ್ಕಾಗಿ ಹೇಳಿದಂತಹ ನಾಡ ನುಡಿ ಅಲ್ಲ ಇದು. ಇದರ ಮೂಲ ಅರ್ಥವೇ ಬೇರೆ ಐತಿ, ಅದನ್ನು ನಾವು ತಿಳ್ಕೊಳ್ಬೇಕು. ಮ್ಯಾಗ ಮ್ಯಾಗಿಲ್ದ ತಪ್ಪಲ ಆಟ ನಾವು ತಿಳ್ಕೊಂಡ್ರೆ ಬೇರೆ ಹೋಗದೇ ಇದ್ರೆ ಅರ್ಥ ಸರಿಯಾಗಿ ಆಗುದಿಲ್ಲ. ಇದನ್ನ ಯಾಕೆ ಹೇಳಿದ್ರು ನಮ್ಮ ಮೂಲ ಜಾನಪದೀಯರು ಅನ್ನೋದನ್ನ ನಾವು ಸರಿಯಾಗಿ ತಿಳ್ಕೊಳ್ಬೇಕು. ಹೆಣ್ಣು ಮಕ್ಕಳ ಬುದ್ಧಿ ಮೊಣಕಾಲ ಕೆಳಗ. ಮೊಣಕಾಲ ಕೆಳಗಂದ್ರ ಪಾದ, ಜಂಘ, ಹೌದ್ರಿ? ಇದು ಗಟ್ಟಿ ಇದ್ರನ ಮ್ಯಾಗಿನ ಬಾಡಿ ಗಟ್ಟಿರ್ತೈತಿ, ಎಷ್ಟೇ ಚಲೋ ಇದ್ರುನು. ಈಗ ಒಂದು ಮನಿ ಕಟ್ಟಡ ಮಾಡ್ಬೇಕಂದ್ರ ಮ್ಯಾಲ ಕಟ್ಟಡ ಚಲೋ ಉಳಿಬೇಕಂದ್ರ ಕೆಳಗಿನ ಫೌಂಡೇಶನ್ ಗಟ್ಟಿರ್ಬೇಕು. ತಳಹದಿ ಬುನಾದಿ ಅಂತ ಹೇಳ್ತೀವಲ್ಲ, ಅದು ಗಟ್ಟಿರ್ಬೇಕು. ಅದು ಗಟ್ಟಿದ್ರ ಮ್ಯಾಲ ಎಷ್ಟೇ ಮಹಡಿಗಳನ್ನ ಕಟ್ಟುವಲ್ಬೇಕ ಅದು ಚೆನ್ನಾಗೇ ಇರ್ತದ, ಚೆನ್ನಾಗಿರ್ತದ. ಅದು ಅದ್ರ ಆಯ್ತು ಅಂದ್ರೆ ನಾವ್ ಏನ್ ಕಟ್ಟಿದ್ರ ಮ್ಯಾಗಿಂದ ಉಳಿಯಂಗಿಲ್ಲ. ಹಂಗ ಮೊಣಕಾಲ ಕೆಳಗ ಬುದ್ಧಿ ಹೆಣ್ಣು ಮಕ್ಕಳದು ಅಂದ್ರೆ ಇದು ಒಂದು ಸಂಸಾರಕ್ಕ, ಒಂದು ಬದುಕಿಗೆ, ಒಂದು ಜಿಂದಗಿಗೆ, ಒಂದು ಜೀವನಕ್ಕ ಅದು ತಳಹದಿ ಇದ್ದಂಗ, ಒಂದು ಬುನಾದಿ ಇದ್ದಂಗ, ಫೌಂಡೇಶನ್ ಇದ್ದಂಗ. ಅದು ಗಟ್ಟಿದ್ರ ಇಡೀ ಸಂಸಾರ ಮನೆತನ ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಐತಿ. ಅದಕ್ಕಾಗಿ ಹೆಣ್ಣು ಮಕ್ಕಳ ಬುದ್ಧಿ ಫೌಂಡೇಶನ್ ಇದ್ದಂಗ ಅನ್ನೋ ಅರ್ಥದೊಳಗೆ ಹೇಳ್ಯಾರ ವಿನಃ ಕಡಿಮೆ ಅನ್ನೋ ಅರ್ಥದೊಳಗೆ ಹೇಳಿಲ್ಲ. ಈಗ ನಾ ಹೇಳಿದ್ದು ಸರಿಯೋ ತಪ್ಪು ಹೇಳ್ರಿ ಅಂದ್ರ ಸರಿನಾ? ನಿಮ್ ಪರವಾಗಿ ಜೈ, ಹೌದ್ರಿ? ಅದಕ್ಕ ಬಸವಣ್ಣ ಅಜ್ಜ ನಿಜವಾಗ್ಲೂ ಆಶೀರ್ವಾದ ಮಾಡಿ ಒಂದು ಜೀವನದ ಫೌಂಡೇಶನ್ ನೀವಾಗ್ರಿ. ಹೆಣ್ಣು ಮಕ್ಕಳ ಬುದ್ಧಿ ಜೀವನದ ಫೌಂಡೇಶನ್ ಇದ್ದಂಗ. ಅದು ಚಂದ ಇದ್ರೆ ಜೀವನನ ಚಂದ ಅನ್ನುವ ಅರ್ಥದೊಳಗ ಅವರು ಆಶೀರ್ವಾದವನ್ನ ಮಾಡಿದ್ದಾರೆ. ಅದನ್ನ ನಾವು ಅರ್ಥೈಸ್ಕೊಳ್ಬೇಕು ಅನ್ನುವಂತ ಮಾತನ್ನ ಹೇಳ್ತಾ, ಶರಣ ಬಂಧುಗಳೇ, ಈ ತಾಯಂದ್ರು ಬಹಳದಿರಿ, ಶರಣರು ಬಹಳದಿರಿ, ಎಲ್ಲಾರು ಕೂಡಿದ್ರೆ ಜೀವನ ಆಗ್ತೈತಿ, ಬದುಕಾಗ್ತೈತಿ. ಹೊಂದಾಣಿಕೆ ಇರ್ಬೇಕು ಜೀವನದೊಳಗ, ಹೊಂದಾಣಿಕೆ ಇರ್ಬೇಕು. ಅತ್ತಿ ಸೊಸಿ ಇರುವಾಗ ಸೊಸಿ ಹೊಸದಾಗಿ ಮದುವೆಯಾಗಿ ಮನಿಗ್ ಬಂದ್ಲಂತ. ಮನಿಗೆ ಪಾವು ಎಡಿ ಒಳಗ ದುಗಿಸಿ ಹೊಸ್ತಲಕ್ ಮಳಿ ಬಡದು ಒಳಗ್ ಬರೋ ಪುರ್ಸತ್ತಿಲ್ದನ ಸೊಸಿಗ ಅತ್ತಿ ಕೇಳಿಲ್ಲ ಅಂತ. ಸೊಸಿಯೇ ಕೇಳಿಲ್ಲ, ಒಂದಿಟ್ಟು ಲಕ್ಷ ಕೊಟ್ಟು ಕೇಳು. ಏನ್ರಿ ಅತ್ತಿಯರ, ಈ ಮನಿಗೆ ಎಲ್ಲ ಮಾಹಿತಿ ಕೊಡಕತ್ಲು. ನಾನು ಹೋಮ್ ಮಿನಿಸ್ಟರ್ ಇದ್ದಂಗ, ಗೃಹ ಸಚಿವ ನಾನ, ಎಲ್ಲ ಆಡಳಿತ ನನ್ನ ಕೈಯಾಗಿರ್ತದ. ಮತ್ತ ನನ್ನ ಯಜಮಾನ ಏನದನಲ್ಲ, ಅಂದ್ರ ನಿಮ್ಮ ಮಾವ, ಅವರು ಹಣಕಾಸಿನ ಮಂತ್ರಿಗಳದಾರ ಈ ಮನಿಗೆ. ನಿನ್ನ ಗಂಡ ನನ್ನ ಮಗ, ಅವ ಅಗತ್ಯ ಮತ್ತು ಪೂರೈಕೆಯ ಮಂತ್ರಿ ಆಗ್ಯಾನ ಈ ಮನಿಗೆ. ನನ್ನ ಮಗಳದಾಳ ಈ ಮನ್ಯಾಗ, ಆಕಿ ಅಭಿವೃದ್ಧಿ ಸಚಿವೆ ಆಗ್ಯಾಳ. ಇಷ್ಟೆಲ್ಲ ನಮ್ಮ ಮನೆಯೊಳಗ ಒಂದು ಸಂಸಾರದೊಳಗ ಒಬ್ಬೊಬ್ಬರಿಗೆ ಒಂದೊಂದು ಖಾತೆ ಅದಾವ. ನೀ ಯಾವ ಖಾತೆಯನ್ನ ನಿಭಾಯಿಸ್ತಿ ಹೇಳು ಅಂತ ಕೇಳಿದ್ಲು ಅತ್ತಿ. ಇನ್ ಮ್ಯಾಗಿಂದ ನೀ ಯಾವ ಖಾತೆ ತಗೊಂತಿ, ಯಾವ ಸಚಿವ ಪಟ್ಟ ತಗೊಂತಿ ಹೇಳು ಅಂತ ಕೇಳಿದ್ಲು. ಅವಾಗ ಸೊಸಿ ತಕ್ಷಣ ಉತ್ತರ ಕೊಟ್ಲ ಅತ್ತಿಗೆ, ಅತ್ತಿಯರ ನಾನು ವಿರೋಧ ಪಕ್ಷದ ನಾಯಕಿ ಆಗಾಕ ತಯಾರಾಗೇನ್ರಿ ಅಂದ್ಲು ಆಕಿ. ವಿರೋಧ ಪಕ್ಷದ ನಾಯಕಿ ಆಕಿ. ಹಿಂಗಾದ್ರ ಜೀವನ ಹೊಂದಾಣಿಕೆ ಆಗೋದು ಹೆಂಗ? ಇರಬೇಕು ವಿರೋಧ ಪಕ್ಷ. ತಪ್ಪು ಮಾಡುವಾಗ ತಿದ್ದಿ ಹೇಳಕ್ ಅಷ್ಟ ವಿರೋಧ ಪಕ್ಷ ಇರಬೇಕು ವಿನಃ ಒಳ್ಳೇದಾಗೋದನ್ನ ಕಲ್ಯಾಣ ಆಗುವುದನ್ನ ಕೆಡಸಾಕ ವಿರೋಧ ಪಕ್ಷ ಮಾಡಿದ್ರೆ ಅದು ಒಳ್ಳೇದಾಗೋದಿಲ್ಲ. ನಾವು ಯಾವಾಗಲೂ ತಪ್ಪನ್ನ ತಿದ್ದಕ್ಕೋಸ್ಕರವಾಗಿ ಅಷ್ಟೇ ಇರಬೇಕು. ಅದನ್ನ ನಾವು ಜೀವನದೊಳಗೆ ಅನುಸರಿಸ್ಕೊಂಡು ಹೋಗ್ಬೇಕು. ಸಣ್ಣದ ಒಂದು ಹೊಂದಾಣಿಕೆ ಇರಬೇಕು ಜೀವನದೊಳಗ. ಇನ್ನೊಂದು ಸಣ್ಣದೊಂದು ದೃಷ್ಟಾಂತ ಹೇಳಿಬಿಟ್ಟು ಬಿಡ್ತೀನಿ. ಯಾಕಂದ್ರ ಎಲ್ಲ ಪೂಜ್ಯರ ಆಶೀರ್ವಚನ ಆಶೀರ್ವಾದ ಆಗ್ಬೇಕಾಗ್ಯದ. ಇವತ್ತು ನೋಡ್ರಿ, ಹೊಂದಾಣಿಕೆ ಬದುಕು ಜೀವನದೊಳಗೆ ಎಲ್ಲರಿಗೂ ಇರಬೇಕು. ಒಂದು ಮನೆಯೊಳಗಿರ್ಬೇಕು, ಮಠದೊಳಗಿರಬೇಕು, ಮಸೀದಿ ಒಳಗ, ಚರ್ಚಿನೊಳಗ, ಇಡೀ ನಾಡಿನೊಳಗ ಅಷ್ಟೇ ಅಲ್ಲ, ದೇಶದ ಅಷ್ಟೇ ಅಲ್ಲ, ಇಡೀ ಪ್ರಪಂಚದೊಳಗ ಎಲ್ಲಾ ಕಡೆ ಹೊಂದಾಣಿಕೆ ಅನ್ನೋದು ಬಹಳ ಮುಖ್ಯ, ಅನುಕೂಲ ಅನ್ನೋದು ಬಹಳ ಮುಖ್ಯ. ಅದು ಹೊಂದಿಕ್ಕಿರ್ಬೇಕು. ಹೆಂಗಿರ್ಬೇಕಂದ್ರೆ, ಒಮ್ಮೆ ಪರಮಾತ್ಮ ಪಾರ್ವತಿ ಇಬ್ರು ಕೂಡ್ಕೊಂಡು ಬಜಿ ಮಿರ್ಚಿ ಮಾಡಿದ್ರಂತ. ನಾವು ಮಾಡ್ತೀವಿ ಅಜ್ಜರ ಮನ್ಯಾಗಂದ್ರೇನು? ನಾವು ನೀವು ಮಾಡಿದ ಮಿರ್ಚಿ ಬಜ್ಜಿ ತಿಂದ್ರೆ ಅಸಿಡಿಟಿ ಪ್ರಾಬ್ಲಮ್ ಜಾಸ್ತಿ ಆಗ್ತದ. ಆದ್ರೆ ಪರಮಾತ್ಮ ಪಾರ್ವತಿ ಇಬ್ರು ಕೂಡ್ಕೊಂಡು ಮಿರ್ಚಿ ಬಜ್ಜಿ, ಬದ್ನಿಕಾಯಿ ಬಜ್ಜಿ ಕರ್ದ್ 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 ಹಾಕಿದ್ರಲ್ಲ, ದೊಡ್ಡ ರಾಶಿ ಬಿದ್ದಿತ್ತು. ಅವುಗಳನ್ನ ಯಾರು ತಿಂತಾರ ಅವ್ರಿಗೆ ಸಾವನ್ನೋದ ಬರಂಗಿಲ್ಲ, ಅಮರರಾಗ್ಬಿಡ್ತಾರ. ಅಂತ ಒಂದು ಅದ್ಭುತ ಶಕ್ತಿ ಆಶೀರ್ವಾದ ಬಸವಣ್ಣ ಅಜ್ಜ ಹಾಕಿದ್ದ.
ಬಜಿ ಕರಿಮಟ್ಟ ಚಿಂತೆ ಆಗಿಲ್ರಿ. ಬಜಿ ಕರೆದ ಮ್ಯಾಲ ಚಿಂತೆ ಆತ್ ಪರಮಾತ್ಮನಿಗೆ. ಪಾರ್ವತಿನ ಕೇಳ್ತಾನ, ಕೈ ಹಣಿಗೆ ಹಚ್ಕೊಂಡು ಕುಂತ. ಪಾರ್ವತಿ ಕೇಳ್ತಾಳ, ಯಾಕ್ರಿ ಚಿಂತೆ ಮಾಡಾಕತ್ತೀರಿ? ಅಲ್ಲ, ನಾವೇನು ಬಜಿ ಏನೋ ಕರ್ದ್ ಹಾಕೇವಿ, ವಾಸನೆ ಹಿಡ್ಕೊಂಡು ದೇವಾನು ದೇವತೆಗಳು ಬಂದಾರ, ರಾಕ್ಷಸರು ಬಂದಾರ, ಅದನ್ನ ತಿನ್ಬೇಕಂತ ಹೇಳಿ, ಮತ್ತೆ ಹೆಂಗ ಮಾಡುದೀಗ ಅಂತ ಕೇಳಿದ. ಹೆಂಡತಿ ಪಾರ್ವತಿ ಅಂದ್ಲು, ಕೊಟ್ಟು ಬಿಡ್ರಿ ಅಂದ್ಲು. ಅಯ್ಯೋ, ಕೊಟ್ರ ನಮ್ಮ ಜೀವನ ಹೆಂಗ ಹೆಂಗ್ರಿ ಅಂದ್ಲಕ್ಕಿ. ನಾವು ಮಾಡಿದ ಬಜಿಯವನ್ನ ಯಾರು ತಿಂತಾರ ಅವ್ರಿಗೆ ಸಾವು ಬರಂಗಿಲ್ಲ. ದೇವತೆಗಳು ತಿಂದ್ರ ಅವ್ರೇನು ಕಾಟ.